ಆತ್ಮೀಯ ಸ್ನೇಹಿತರೆ, ಪರಮಾತ್ಮ ತಂದೆ ತಿಳಿಸಿಕೊಡ್ತಕ್ಕಂಥ ಮುರಳಿಯಲ್ಲಿನ ಕಥೆಯಲ್ಲಿ ರೂಪ ಮತ್ತು ಬಸಂತ್, ರೂಪ ಬಸಂತ್ ಅಂತಕ್ಕಂಥ ಕಥೆಯನ್ನು ತಿಳ್ಕೊಳ್ಳೋಣ. ಇಲ್ಲಿ ರೂಪ್ ಅಂದರೆ ಜ್ಞಾನ, ಬಸಂತ್ ಅಂದರೆ ಯೋಗ ಅಂತ ಹೇಳಿ ಅರ್ಥ. ಮೊದಲನೇ ಅಂದರೆ ರಾಜನಿಗೆ ಇಬ್ಬರು ಹೆಂಡತಿ ಇರ್ತಾರೆ. ಒಬ್ಬ ರಾಜಂಗೆ ಮೊದಲನೇ ಹೆಂಡತಿಯ ಮಕ್ಕಳೇ ರೂಪ ಬಸಂತ್. ಇನ್ನು ಎರಡನೇ ಹೆಂಡತಿಗೆ ಮೂರು ಜನ ಮಕ್ಕಳಿರ್ತಾರೆ. ಅವರು ಬುದ್ಧಿಹೀನರಾಗಿರ್ತಾರೆ, ಅವರಿಗೆ ಏನೂ ತಿಳುವಳಿಕೆನೇ ಇರೋದಿಲ್ಲ. ಇವರಿಬ್ಬರನ್ನೇ ರಾಜ ಪಟ್ಟ ರಾಜ ರಾಜನನ್ನಾಗಿ ಮಾಡ್ತಾನೆ. ಅದರಿಂದ ಇವ್ರನ್ನ ಹೆಂಗಾದರೂ ಮಾಡಿ ಮನೆ ಬಿಟ್ಟು ಓಡಿಸ್ಬೇಕು ಅಂತ ಹೇಳಿ ಆ ಎರಡನೇ ತಾಯಿ ಎರಡನೇಳು ಏನು ಮಾಡ್ತಾಳೆ, ಆ ಮಕ್ಕಳನ್ನು ಓಡಿಸ್ಬಿಡ್ತಾಳೆ ಎರಡನೇ ಹೆಂಡತಿ ಹೇಗಾದರೂ ಮಾಡಿ. ಆದರೆ ಅವರು ಎಂತಹ ಸಂಸ್ಕಾರವನ್ನು ಹೊಂದಿರ್ತಾರೆ, ರಾಯಲ್ ರೂಪದ ಸಂಸ್ಕಾರ ಹೊಂದಿರ್ತಾರೆ. ಪರಮಾತ್ಮ ತಂದೆ ಹೇಳ್ತಕ್ಕಂಥ ಈ ರಾಯಲ್ ಅವ್ರು ಏನು ಮಾಡ್ತಾರೆ, ಅವರು ಅರಮನೆಯನ್ನು ಬಿಟ್ಟು ಹೋದರೂ ಕೂಡ ಅಲ್ಲಿ ಯಾರಿಗೂ ನಾವು ಮಹಾರಾಜನ ಮಕ್ಕಳು ಅಂತ ಹೇಳಿ ಗೊತ್ತಾಗಬಾರ್ದು. ಹಾಗೆ ಗೊತ್ತಾದರೆ ಅಂದರೆ ಒಂದು ರೀತಿ ವನವಾಸದ ರೀತಿ ಇರಬೇಕು ಅಂತ ಪರಮಾತ್ಮ ತಂದೆ ಹೇಳ್ತಾ ಇರ್ತಾರಲ್ವ ಎಲ್ರಿಗೂ, ವನವಾಸಿ ಥರ ಇರಿ ಅಂತ ಹೇಳಿ, ಆ ರೀತಿ. ಹಾಗೆ ಮತ್ತೆ ನಾ ರಾಜನ ಮಕ್ಕಳಿದ್ದೀನಿ ಅಂತ ಗೊತ್ತಾದರೆ ಅದು ಮತ್ತೆ ತ ತಂದೆ ತಾಯಿಗೂ ಕೂಡ ಇದಾಗ್ಬೋದು, ತೊಂದರೆ ಆಗ್ಬೋದು ಅಂತ ಹೇಳಿ ಅವ್ರು ಅದನ್ನು ಮುಚ್ಚಿಟ್ಟು ಸಾಮಾನ್ಯವಾಗಿ ಒಬ್ಬ ಸಾಧಾರಣ ರೀತಿಯ ವ್ಯಕ್ತಿಗಳ ಥರ ಅಲ್ಲಿ ಜೀವನ ಮಾಡೋಕ್ಕೆ ಶುರು ಮಾಡ್ತಾರೆ. ಆದರೆ ಅವರು ಅರಮನೆಯಲ್ಲಿ ಬೆಳೆದಿದ್ರಿಂದ ಅವರಿಗೆ ರಾಯಲ್ ರೂಪದ ಸಂಸ್ಕಾರ ಇರ್ತದೆ. ಈ ಜನರಿಗೆ ಗೊತ್ತಾಗ್ತದೆ, ಇವರು ಏನೋ ವಿಶೇಷವಾಗಿದ್ದಾರೆ, ಈ ವ್ಯಕ್ತಿಗಳು ಇವರೇನೋ ವಿಶೇಷವಾಗಿದ್ದಾರೆ, ಇವರು ಒಂಥರ ರಾಯಲ್ ರೂಪದಲ್ಲಿದ್ದಾರೆ, ರಾಯಲ್ ಇದೆ ಇವರ ನಡತೆ ಅಂತ ಹೇಳಿ. ಆದರೂ ಕೂಡ ಇವರು ವನವಾಸಿ ರೀತಿಯಲ್ಲಿ ಇರ್ತಾರೆ. ಈ ರೂಪ ಬಸಂತ ಇದಾರಲ್ವ, ಹಾಗೆ ಒಂದು ಕಾಡಲ್ಲಿ ಒಂದು ಇದ್ರ ಮಾಡ್ಕೊಂಡು ಅವ್ರು ಏನು ಮಾಡ್ತಾರೆ, ಇಬ್ಬರು ಅವರೊಂದು ಸ್ವಲ್ಪ ಹೊತ್ತು ಮಲಗೋದು, ಇವನೊಂದು ಸ್ವಲ್ಪ ಹೊತ್ತು ಮಲಗೋದು ಮಾಡ್ತಿರ್ತಾನೆ. ಆದರೆ ಈ ಬಸಂತನನ್ನು ತಮ್ಮ ರೂಪನನ್ನು ಅಣ್ಣ ಈ ರೂಪನ್ನೇ ಬಳಸ್ಬಿಟ್ಟು ನೀನು ಮಲ್ಕೊ ಅಂತ ಹೇಳಿ ಮಲಗಿಸ್ಬಿಟ್ಟು ಈ ಬಸಂತ್ ಎದ್ದು ಕೂತಾಗ ಒಂದು ಗಿಣಿ ಬಂತು ಮಾತಾಡುತ್ತಂತೆ ಮರದ ಹತ್ರ. ಇಲ್ಲಿ ಒಂದು ಹಣ್ಣು ಬಿಟ್ಟಿದೆ, ಆ ಹಣ್ಣು ತಿನ್ ಆ ಹಣ್ಣು ತಗೊಂಡು ತಿಂದರೆ ಅವರು ಅವರಿಗೆ ಅರಮನೆ ರಾಜಭೋಗ ಸಿಗ್ತದೆ ಅಂತ ಹೇಳ್ತಾನೆ ಹೇಳ್ತದಂತೆ ಆ ಗಿಣಿ. ಅದಕ್ಕೆ ಆಮೇಲೆ ಅದು ಇನ್ನೊಂದು ಷರತ್ತಿದೆ, ಏನಪ್ಪ ಅಂದರೆ ಆ ಹಣ್ಣನ್ನು ತಗೊಂಡವರು ಸಾಯ್ತಾರೆ, ಹಣ್ಣು ತಗೊಂಡವರು ಅಂತ ಹೇಳ್ತಂತೆ. ಅದಕ್ಕೆ ಇವನೇನು ಮಾಡ್ತಾನಂತೆ, ನನಗಿಂತ ನನ್ನ ತಮ್ಮನೇ ತಮ್ಮನಿಗೆ ಅರಮನೆ ಎಲ್ಲ ಸಿಗಲಿ, ಅದಕ್ಕೆ ಅವನೇ ರಾಜ್ಯ ರಾಜನಾಗಲಿ ಅಂತ ಹೇಳಿ ತಮ್ಮನಿಗೆ ಎಬ್ಬಿಸಿ, ನಾನು ಸುಮಾರು ಹಣ್ಣು ತಿಂದೆ, ಹಣ್ಣು ತಮ್ಮ ಅಂತೀನಿ ಅಣ್ಣ, ಸಾರಿ ಕ್ಷಮಿಸಿ.
ಆ ರೂಪನನ್ನು ಎಬ್ಬಿಸಿ ಬಸಂತ ಏನು ಮಾಡ್ತಾನೆ, ಬಸಂತ್ ಕೊಡ್ತಾನಂತೆ. ಆ ಗಿಳಿ ಇನ್ನೊಂದು ಮಾತು ಹೇಳ್ತಿರತ್ತಂತೆ, ಆದರೆ ರಾಜ ಆದ ಕೂಡಲೇ ಅವರು ಎಲ್ಲವನ್ನ ಮರೀತಾರೆ, ರಾಜ ಆದ ಕೂಡಲೇ ಅವರು ಏನೇ ಹಿಂದಿನ ಇದು ಇರುತ್ತೆ ಎಲ್ಲವನ್ನ ಮರೀತಾರೆ ಅಂತ ಕೂಡ ಆ ಗಿಳಿ ಇನ್ನೊಂದು ಷರತ್ತನ್ನು ಹೇಳ್ ಹೇಳಿರುತ್ತಂತೆ. ಆದ್ರಿಂದ ಇವನೇನು ಮಾಡ್ತಾನೆ, ತನ್ನ ಅಣ್ಣನನ್ನೇ ಮಾಡೋಣ, ಆ ರಾಜನನ್ನಾಗಿ ಮಾಡೋಣ ಅಂತೇಳಿ ಆ ಹಣ್ಣನ್ನು ಕೊಡ್ತಾನೆ. ಆದರೆ ಅಲ್ಲೂ ಒಂದು ಸುಳ್ಳು ಹೇಳ್ಬಿಡ್ತಾನೆ ಬಸಂತ್, ನಾನು ತುಂಬ ಹಣ್ಣುಗಳನ್ನು ತಿಂದಿದ್ದೀನಿ, ನಿನಗೆ ನೀನು ತಗೋ ಈ ಹಣ್ಣು ಅಂತ ಹೇಳ್ಕೊಡ್ತಾನಂತೆ. ಇಲ್ಲ ಅಂದರೆ ಅಣ್ಣ ತಿನ್ನೋದಿಲ್ಲ ಅಲ್ವಾ, ಅದಕ್ಕೆ ಅವನು ಆ ಹಣ್ಣು ತಿಂತಿದ್ದಂಗೆನೆ ಇವನಿಗೆ ಹಾವು ಬಂದು ಯಾರಿಗೆ ಕಡಿತದಪ್ಪ ಅಂದರೆ ಹಣ್ಣು ಇವನು ತಗೊಂಡಿರ್ತಾನಲ್ವ ಬಸಂತು, ಆ ಬಸಂತಕ್ಕೆ ಕಡ್ದು ಬಿಡುತ್ತೆ. ಬಸಂತಿಗೆ ಹಾವು ಕಡಿತಿದ್ದಂಗೆ ಈ ರೂಪ ಏನು ಮಾಡ್ತಾನೆ, ಒಂದು ನದಿ ಹತ್ರ ತಗೊಂಡು ಹೋಗ್ತಾನಂತೆ. ಅವನ ಬಾ ಅವನ ಶರೀರವನ್ನು ತಗೊಂಡು ಹೋಗಿ ಆ ಊರಲ್ಲಿ ಹೋಗ್ಬಿಡ್ತಾನಂತೆ. ಹೇಗಾದರೂ ಮಾಡಿ ಉಳಿಸ್ಬೇಕಲ್ಲ ಇವನನ್ನು ಅಂತ ಹೇಳಿ ಆ ಜನನ ಹತ್ರ, ಆ ಊರಲ್ಲಿ ಒಬ್ಬ ಮಹಾರಾಜನಿಗೆ ಮಕ್ಕಳಿರೋದಿಲ್ಲ, ಆ ಮಹಾರಾಜನಿಗೆ ಮಕ್ಕಳಿರೋದಿಲ್ಲ. ಅಲ್ಲೊಂದು ಸ್ಥಳವನ್ನು ನಿಗದಿ ಮಾಡಿರ್ತಾನಂತೆ. ಆ ಸ್ಥಳದಲ್ಲಿ ಯಾರು ಬಂದು ನಿಲ್ತಾರೋ ಅವರೇ ಈ ಮಹಾ ಈ ರಾಜನ ನನ್ನ ಮಗನಾಗಿ ಸ್ವೀಕರಿಸ್ತೀನಿ, ನನ್ನ ಮಗನಾಗಿ ಅಂತ ಹೇಳಿ. ಯಾರೋ ಅಪರಿಚಿತ ವ್ಯಕ್ತಿ ಇಲ್ಲಿ ಬಂದು ನಿಂತಾರೋ ಅವರೇ ನಮ್ಮ ಮಕ್ಕಳಾಗಿ ಸ್ವೀಕರಿಸ್ತೀನಿ ಅಂತ ಒಂದು ಬಾರ್ಡ್ರ್ ಮಾಡಿರ್ತಾನಂತೆ. ಆದರೆ ಆ ಬಾರ್ಡ್ರನ್ನ ದಾಟಿ ಇವನೇನು ಮಾಡ್ತಾನೆ, ಓ ಬಂದುಬಿಡ್ತಾನೆ ಆ ನಿಗದಿಯಾದ ಸ್ಥಳದಲ್ಲಿ. ಯಾರು? ಬಸಂತ್, ಅಥವಾ ಸಾರಿ ರೂಪ್ ಬಂದು ರೂಪ ಬಂದು ಬಸಂತನ ಉಳ್ಸೋಕ್ಕೋಸ್ಕರ ಹಾವು ಕಚ್ಚಿದೆ ಅಂತ ಹೇಳಿ ಕೇಳೋಕ್ಕೋಸ್ಕರ ಬಂದಾಗ ಇವನೇನು ಮಾಡ್ತಾನೆ, ಅವನನ್ನು ಕರ್ಕೊಂಡೋಗಿ ರಾಜನನ್ನು ಮಾಡಿಬಿಡ್ತಾನೆ. ಆದರೆ ಇವನು ರಾಜ ಆದ್ನಲ್ವ, ಅವನಿಗೆಲ್ಲ ಮರ್ತೋಯ್ತಲ್ವ, ಹ್ಞೂ ಸಾರಿ ಅವನಿಗೆ ಏನು ಮಾಡ್ತಾನೆ, ಇದಕ್ಕೋಸ್ಕರ ಬಂದಿದ್ದೀನಲ್ವ ಅಂತ ಹೇಳಿ ಅಲ್ಲಿ ಔಷಧಿ ಕೊಡ್ತಾನೆ. ಅಲ್ಲೊಬ್ಬ ಅಗಸನಿಗೆ ರಾಜ ಆದ ಕೂಡಲೇ ಇವನೇನು ಮಾಡ್ತಾನೆ, ಈ ರೂಪನ್ನ ರೂಪ ಏನು ಮಾಡ್ತಾನೆ, ಬಸಂತನ ಮರ್ತು ಬಿಡ್ತಾನೆ. ಹೀಗೆ ನಡೀತದೆ ಆಳ್ವಿಕೆ ನಡೀತಾ ಇರ್ಬೇಕು. ಇವನೇನು ಮಾಡ್ತಾನೆ, ಅಲ್ಲೊಬ್ಬ ಅಗಸ ಯಾರನ್ನ ಬಸಂತನನ್ನು ಉಳಿಸ್ತಾನೆ. ಅಲ್ಲಿದ್ದ ಅಗಸ ಎಲ್ಲ ರೀತಿ ಉಪಚಾರ ಮಾಡಿ ಕಳಿಸ್ತಾನೆ. ಆವಾಗ ಇಂಥಲ್ಲಿ ರಾಜ ಆಗಿದ್ದಾನೆ ನನ್ನ ತಮ್ಮ ಅವನು ಅಂತ ಹೇಳಿ ರೂಪ ಅಂತಲ್ಲಿ ಅಂದ್ರೆ ರಾಜ ಆಗಿದ್ದಾನೆ ಅಂತ ಗೊತ್ತಾಗಿ ಅಲ್ಲಿಗೆ ಬರ್ತಾನಂತೆ ಅವನನ್ನು ನೋಡಲಿಕ್ಕೆ. ಆಗ ಅಲ್ಲಿ ಏನು ಮಾಡ್ತಾನೆ, ಅವನಿಗೆ ನೆನಪು ಮಾಡಬೇಕಲ್ವ, ಹ್ಞೂ ನೆನಪು ಮಾಡಬೇಕಲ್ವ, ಅದಕ್ಕೆ ಹಿಂದೆ ನಡೆದಂಥ ಎಲ್ಲ ಕಥೆಯನ್ನು ಒಂದು ಹಾಡಿನ ಮೂಲಕ ಸುಮಧುರವಾಗಿ ಹೇಳ್ತಾನಂತೆ, ಸುಮಧುರವಾಗಿ. ಆಗ ಇವನಿಗೆಲ್ಲದು ನೆನಪು ಬಂದು, ಅಂದರೆ ನಾವೆಲ್ಲ ಏನಾಗಿದ್ದೀವಿ, ವಿಸ್ಮೃತಿಯಲ್ಲಿದ್ವಿ. ನಾವೆಲ್ಲ ಮುಂಚೆ ಏನಾಗಿದ್ವಿ, ವಿಸ್ಮೃತಿಯಲ್ಲಿದ್ವಿ. ಪರಮಾತ್ಮ ತಂದೆ ಹೇಳೋದು ಇದೆ, ಈಗ ಇವ್ರನ್ನೆಲ್ಲ ಸ್ಮೃತಿಯಲ್ಲಿ ತರಬೇಕು, ಮತ್ತೆ ನೆನಪು ಮಾಡ್ಕೊಳ್ಳಿ ಅಂತ ಪರಮಾತ್ಮ ಬಂದಿದ್ದಾರೆ. ಆಮೇಲೆ ಮತ್ತೇನು ಮಾಡ್ತೀವಿ, ಮತ್ತೆ ಈ ಜ್ಞಾನ ಯೋಗವನ್ನು ಕಲಿತ ನಂತರ ನೋಡ್ರಿ, ಬಸಂತ್ ಅಂದರೆ ಯಾರು? ಈ ಪರಮಾತ್ಮ ತಂದೆ ಬಂದು ನಮಗೆಲ್ಲರನ್ನು ಜ್ಞಾನ ಯೋಗ ಶಿಕ್ಷಣವನ್ನು ಕೊಟ್ಟಿದ್ದಾರೆ. ಅದನ್ನು ನೆನಪು ಮಾಡ್ತಾ ಇದ್ದಾರೆ ಬಂದು. ಮತ್ತೆ ನಾವೇನು ಮಾಡ್ತೀವಿ, ಮತ್ತೆ ಹಳೆಯ ಸಂಸ್ಕಾರವನ್ನೆಲ್ಲ ನಾವೆಲ್ಲ ಕಳೆದುಕೊಂಡು ಈ ಸಂಸ್ಕಾರವನ್ನು ಇಮರ್ಜ್ ಮಾಡ್ಕೊಳ್ಳೋದ್ರಿಂದ ಮತ್ತೆ ಮರ್ತು ಬಿಡ್ತೀವಿ ಏನನ್ನ, ಹಳೇದನ್ನೆಲ್ಲ. ಮತ್ತೆ ರಾಜ ಆದ ಕೂಡಲೇ ಏನು ಮಾಡ್ತೀವಿ, ರಾಯಲ್ ಸಂಸ್ಕಾರ ನಮ್ಮದಾಗತ್ತೆ, ಮರ್ತು ಬಿಡ್ತೀವಿ ಅಲ್ವಾ? ಇದನ್ನೇ ಪರಮಾತ್ಮ ತಂದೆ ತಿಳಿಸ್ಕೊಡೋಕ್ಕೆ ಈ ಭೂಮಿಗೆ ಅವತರಣೆಯಾಗಿ ಬಂದಿದ್ದಾರೆ. ಈ ಕತೆ ಅರ್ಥ ಆಯ್ತಲ್ವಾ? ಓಂ ಶಾಂತಿ.